ಇವತ್ತು ಶರಾವತಿ ಪಂಪ್ಡ್ ಸ್ಟೋರೇಜ್ ಪ್ರಾಜೆಕ್ಟ್ ಬಗ್ಗೆ ನಿಮ್ಮ ಜೊತೆ ಮಾತಾಡ್ತೀನಿ. ಶರಾವತಿ ಪಂಪ್ಡ್ ಸ್ಟೋರೇಜ್ ಪ್ರಾಜೆಕ್ಟ್ ಅಂದರೆ ಶರಾವತಿ ಕಣಿವೆಯಲ್ಲಿ ಈಗಾಗಲೇ ಇರುವ ಏಳು ವಿವಿಧ ಜಲವಿದ್ಯುತ್ ಯೋಜನೆಯ ಅಣೆಕಟ್ಟುಗಳ ಜೊತೆಗೆ ಈಗ ಮತ್ತೊಂದು ಜಲವಿದ್ಯುತ್ ಯೋಜನೆಯನ್ನು ಅನುಷ್ಠಾನ ಮಾಡೋದು. ಅದು ಕೂಡ ಈಗಾಗಲೇ ಇರುವ ಲಿಂಗನಮಕ್ಕಿ ಅಣೆಕಟ್ಟೆಯ ಇನ್ನೊಂದು ಏನು ಬ್ಯಾಲೆನ್ಸಿಂಗ್ ರಿಸರ್ವಿಯರ್ ಅಂತೀವಿ, ಸಮತೋಲನ ಅಣೆಕಟ್ಟು ಏನಿದೆ, ತಲಕಳಲೆ ಅಣೆಕಟ್ಟು ಅಂತ, ಅದರಿಂದ ಅದರ ಕೆಳಗಡೆ ಇರುವಂಥ ಗೇರುಸೊಪ್ಪ ಅಣೆಕಟ್ಟಿಗೆ ನೀರನ್ನು ಟರ್ಬೈನ್ ಮೂಲಕ ಹಾರಿಸೋದು. ಟರ್ಬೈನ್ ಮೂಲಕ ಹಾದ ನೀರನ್ನು ಮತ್ತೆ ಗೇರುಸೊಪ್ಪ ಅಣೆಕಟ್ಟೆಯಿಂದ ವಾಪಸ್ ತಲಕಳಲೆ ಅಣೆಕಟ್ಟೆಗೆ ಪಂಪ್ ಮಾಡೋದು. ಮಧ್ಯದಲ್ಲಿ ಅಂದರೆ ತಲಕಳಲೆ ಮತ್ತು ಗೇರುಸೊಪ್ಪದ ಮಧ್ಯದಲ್ಲಿ ಏನು ಶರಾವತಿಯ ಕಣಿವೆಯ ಕೇಂದ್ರ ಭಾಗ ಇದೆ, ಶರಾವತಿಯ ಅಭಯಾರಣ್ಯ, ಸಿಂಗಳೀಕ ಅಭಯಾರಣ್ಯದ ಕೇಂದ್ರ ಭಾಗ ಏನಿದೆ, ಅಲ್ಲಿ ನೆಲದಿಂದ ನೆಲಮಟ್ಟದಿಂದ ಇನ್ನೂರ ಐವತ್ತು ಅಡಿ ಆಳದಲ್ಲಿ ಪವರ್ ಹೌಸನ್ನು ನಿರ್ಮಾಣ ಮಾಡ್ತಾರೆ, ಭೂಗತ ಪವರ್ ಹೌಸ್. ಮತ್ತು ಅದಕ್ಕೆ ತಲಕಳಲೆ ಅಣೆಕಟ್ಟೆಯಿಂದ ಈ ಪವರ್ ಹೌಸಿಗೆ ವಾಟರ್ ಸಪ್ಲೈ, ನೀರು ಸಪ್ಲೈ ಆಗೋದು ಕೂಡ ಭೂಗತ ಪೈಪ್ಲೈನ್ ಮೂಲಕ. ಇಷ್ಟು ಅಂದರೆ ಎರಡು ಸಾವಿರ ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆಯ ಒಂದು ಗುರಿ ಈ ಯೋಜನೆದು. ಇದು ಈ ಯೋಜನೆಯ ಮಾಹಿತಿ. ಜೊತೆಗೆ ಯೋಜನೆಗಾಗಿ ಅರಣ್ಯ ನಾಶವಾಗಲಿ, ಹೆಚ್ಚಿನ ಅರಣ್ಯ ನಾಶ ಆಗಲ್ಲ, ವನ್ಯಜೀವಿಗಳಿಗೆ ತೊಂದರೆ ಆಗಲ್ಲ, ಜನರಿಗೆ ತೊಂದರೆ ಆಗಲ್ಲ. ನಾವು ಯೋಜನೆಯ ರಸ್ತೆಯನ್ನು ಕೂಡ, ಅಂದರೆ ಏನು ಪವರ್ ಹೌಸಿಗೆ ಹೋಗುವ ಕನೆಕ್ಟಿಂಗ್ ರಸ್ತೆ ಕೂಡ ಭೂಗತವಾಗೇ ಮಾಡೋದ್ರಿಂದ ಹೆಚ್ಚಿನ ಅರಣ್ಯ ನಾಶ ಆಗೋದಿಲ್ಲ ಅನ್ನೋದು ರಾಜ್ಯ ಇಂಧನ ಇಲಾಖೆ ಮತ್ತು ರಾಜ್ಯ ಸರ್ಕಾರದ ಹೇಳಿಕೆ. ಆದರೆ ವಾಸ್ತವವಾಗಿ ಈ ಯೋಜನೆ ಅನುಷ್ಠಾನ ಆಗ್ತಿರೋದು ಎಲ್ಲಿ, ಅದು ಎಂಥ ಪ್ರದೇಶ ಅನ್ನೋದು ಪ್ರಶ್ನೆ. ಇದು ಅನುಷ್ಠಾನ ಆಗ್ತಿರೋದು ಶರಾವತಿ ಸಿಂಗಳೀಕ ಅಭಯಾರಣ್ಯ, ಅಂದರೆ ಎಲ್ ಟಿ ಎಂ ಸ್ಯಾಂಕ್ಚುರಿ ಅಂತ ಏನು ಕರಿತೀವಿ, ಅದರ ಕೇಂದ್ರ ಭಾಗದಲ್ಲಿ. ಈ ಎಲ್ ಟಿ ಎಂ ಅಂದರೆ ಏನು ಅಂದರೆ, ಸಿಂಗಳೀಕ ಅಂದರೆ ಏನು ಅಂದರೆ, ಇದು ಒಂದು ಕೋತಿ ಪ್ರಭೇದದ ಒಂದು ಜೀ ಪ್ರಾಣಿ. ಇದು ಇಡೀ ಜಗತ್ತಿನಲ್ಲಿ ಇರುವುದು ನಮ್ಮ ಕರ್ನಾಟಕ ಮತ್ತು ನೆರೆಯ ಕೇರಳ ಮತ್ತು ತಮಿಳುನಾಡು ಮೂರು ರಾಜ್ಯಗಳಲ್ಲಿ ಮಾತ್ರ. ಇಡೀ ಭೂಮಿ ಮೇಲೆ ಇದರ ಒಟ್ಟು ಸಂಖ್ಯೆ ಇರುವುದು, ಪಾಪ್ಯುಲೇಷನ್ ಇರೋದು ಕೇವಲ ಎರಡು ಸಾವಿರದ ಇನ್ನೂರಿಂದ ಮುನ್ನೂರು ಅಷ್ಟೆ.
ಆ ಎರಡು ಸಾವಿರದ ಇನ್ನೂರರಿಂದ ಮುನ್ನೂರು ಸಂಖ್ಯೆಯಲ್ಲಿ ನಮ್ಮ ಶರಾವತಿ ಕಣಿವೆಯಲ್ಲಿ ಈಗ ಏನು ಈ ಯೋಜನೆ ಅನುಷ್ಠಾನ ಆಗ್ತಿದೆ, ಅಲ್ಲಿ ಏಳ್ನೂರ ಐವತ್ತರಿಂದ ಎಂಟುನೂರರಷ್ಟು ಪ್ರಮಾಣದಲ್ಲಿ ಇಲ್ಲಿದೆ. ಅಂದರೆ ಮತ್ತು ಇನ್ನೊಂದು ಭಾಳ ಮುಖ್ಯವಾದ ಜೀವಿ ಇಲ್ಲಿದು ಅಂದರೆ ದಾಸಮಂಕಟೆ ಅಂತ ಏನು ಕರಿತೀವಲ್ಲ, ಅದು ಗ್ರೇಟ್ ಇಂಡಿಯನ್ ಹಾರ್ನ್ಬಿಲ್. ಇದು ಕೂಡ ನಮ್ಮ ಕೇರಳ, ತಮಿಳುನಾಡು, ಮಹಾರಾಷ್ಟ್ರ, ಕರ್ನಾಟಕ ಈ ಭಾಗದಲ್ಲಿ ದಕ್ಷಿಣ ಭಾರತದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿರೋದು. ಅದು ಬಿಟ್ಟರೆ ಈಶಾನ್ಯ ರಾಜ್ಯಗಳಲ್ಲಿ ಇದೆ. ಎಲ್ ಟಿ ಎಮ್ ಕೂಡ ಎಂಡೇಂಜರ್ಡ್, ಇದು ಕೂಡ ಎಂಡೇಂಜರ್ಡ್ ಪ್ರಭೇದದಲ್ಲಿ ಇರುವ ಜೀವಿಗಳು. ಇದು ಕೂಡ ರೆಸಿಡೆಂಟ್ ಬರ್ಡು, ಅಂದರೆ ಈ ಕಣಿವೆಯಲ್ಲೇ ವಾಸ ಇರೋ ಜೀವನ ನಡೆಸುವಂಥ ಒಂದು ಹಕ್ಕಿ. ಇಂಥ ಒಂದು ಅಪರೂಪದ ಜೀವಿಗಳಿರುವ ಈ ಕಣಿವೆ ಜೊತೆಗೆ ಇದು ಜಗತ್ತಿನ ಅತ್ಯಂತ ಸೂಕ್ಷ್ಮ ಪರಿಸರ ಪ್ರದೇಶಗಳಲ್ಲಿ ಒಂದು. ಮತ್ತು ಆ ಕಾರಣಕ್ಕಾಗಿಯೇ ಈ ಕಣಿವೆಯನ್ನೂ ಸೇರಿದಂತೆ ಪಶ್ಚಿಮ ಘಟ್ಟಗಳ ಶ್ರೇಣಿಯನ್ನು ವಿಶ್ವ ಪಾರಂಪರಿಕ ತಾಣ ಅಂತ ಘೋಷಣೆ ಮಾಡಲಾಗಿದೆ. ಇದಿಷ್ಟು ಪರಿಸರದ ಆ್ಯಂಗಲ್ನಿಂದ ಇದರ ಮಹತ್ವ. ಇನ್ನೊಂದು ಮಹತ್ವ ಏನು ಅಂದರೆ, ಶರಾವತಿ ಕಣಿವೆ ನದಿ ಏನಿದೆ, ಕಣಿವೆ ಏನಿದೆ, ಶರಾವತಿ ನದಿ ನೂರ ಎಂಬತ್ತು ಕಿಲೋಮೀಟ್ರ್, ಅಂದರೆ ಅದು ಜಿ ಹುಟ್ಟುವ ಅಂಬುತೀರ್ಥದಿಂದ ಹೊನ್ನಾವರದವರೆಗೆ, ಸಮುದ್ರ ಸೇರುವ ಹೊನ್ನಾವರದವರೆಗೆ ಅದರ ಒಟ್ಟು ಬಿಸಿ ಹರಿವಿನ ದೂರ ಇರೋದೇ ನೂರ ಎಂಬತ್ತು ಕಿಲೋಮೀಟ್ರ್. ಈ ನೂರ ಎಂಬತ್ತು ಕಿಲೋಮೀಟ್ರಲ್ಲಿ ನಾವು ಈಗಾಗಲೇ ಏಳು ಅಣೆಕಟ್ಟುಗಳನ್ನು ಕಟ್ಟಿ ಈ ಲಿಂಗನಮಕ್ಕಿ ಮತ್ತು ತಲಕಳಲೆ ಅಂತ ಬೃಹತ್ ಅಣೆಕಟ್ಟುಗಳನ್ನು ಸೇರಿದಂಗೆ ಒಟ್ಟು ಏಳು ಅಣೆಕಟ್ಟುಗಳನ್ನು ಕಟ್ಟಿದ್ದೀವಿ ಜಲವಿದ್ಯುತ್ಗಾಗಿ. ಈಗ ಮತ್ತೆ ಇನ್ನೊಂದು ವಿದ್ಯುತ್ ಯೋಜನೆಯನ್ನು ಅಲ್ಲೇ ಅನುಷ್ಠಾನ ಮಾಡೋದಿದೆಯಲ್ಲ, ಅದು ಇಡೀ ನದಿ ಕಣಿವೆಯ ಮೇಲೆ ಬೀರಬಹುದಾದ ಪರಿಣಾಮ ಏನು? ಆ್ಯಂಡ್ ಭಾಳ ಇಂಪಾರ್ಟೆಂಟ್ ವಿಷಯ ಏನು ಅಂದರೆ, ಈ ವಿಷಯದಲ್ಲಿ ಸರ್ಕಾರ ನಡೆಸ್ತಿರೋ ಮುಚ್ಚುಮರೆಯ, ಕದ್ದು ಮುಚ್ಚಿ ನಡೆಸುತ್ತಿರುವ ವ್ಯವಹಾರಗಳು. ಸರ್ಕಾರ ಇದು ಏನು ಹೇಳ್ತಾ ಇದೆಯಲ್ಲ, ಅರಣ್ಯ ನಾಶ ಆಗಲ್ಲ, ಯಾರಿಗೂ ತೊಂದರೆ ಆಗಲ್ಲ, ವನ್ಯಜೀವಿಗಳಿಗೆ ತೊಂದರೆ ಆಗಲ್ಲ ಅನ್ನೋ ಥರದ್ದು ಏನು ಹೇಳಿಕೆಗಳನ್ನು ಕೊಡ್ತಾ ಇದೆಯಾ, ಅದು ನಿಜವೇ ಆಗಿದ್ದರೆ ಈ ಯೋಜನೆಯ ಕಂಪ್ಲೀಟ್ ಡಿ ಪಿ ಆರ್ ಅಂದರೆ ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟನ್ನು, ವಿಸ್ತೃತ ಯೋಜನಾ ವರದಿಯನ್ನು ಸಾರ್ವಜನಿಕವಾಗಿ ಬಹಿರಂಗಪಡಿಸಲಿಕ್ಕೆ ಇರೋ ಸಮಸ್ಯೆ ಏನು ಅನ್ನೋದು ಪ್ರಶ್ನೆ. ಅಂದರೆ ಈ ಯೋಜನೆಯ ಕುರಿತು ಸರ್ಕಾರ ಹೇಳ್ತಿರೋದಕ್ಕೂ ವಾಸ್ತವವಾಗಿ ಯೋಜನಾ ವರದಿಯಲ್ಲಿರೋದಕ್ಕೂ ಏನೋ ವ್ಯತ್ಯಾಸಗಳಿದೆ. ಸರ್ಕಾರ ಹೇಳ್ತಿರುವಷ್ಟು ಸಲೀಸಾಗಿ ಈ ಯೋಜನೆ ಇಲ್ಲ, ಅಷ್ಟು ಪರಿಸರ ಪೂರಕವಾಗಿ ಅಥವಾ ಪರಿಸರಕ್ಕೆ ಹಾನಿ ಮಾಡದ ರೀತಿಯಲ್ಲಿ ಈ ಯೋಜನೆ ಇಲ್ಲ ಅನ್ನೋದು ಈ ಮೇಲ್ನೋಟಕ್ಕೆ ಗೊತ್ತಾಗ್ತಿದೆ.